ನೀವ ಚಂದಾಗ ಉಗ್ದಿರ್ತಾನೆ ಅಲ್ವಾ ಇವನು? ಉಂಕ ಸುಮ್ಕಿರ್ನೆ, ಕ್ವಾಪ್ತಲ್ಲಿ ಹೋಗ್ನಿಲ್ವನೇ? ಆ ಮರಿಯನ್ ಬೆವ್ರು ಇಳ್ಸಿರ್ತಾನೆ ಕಾಣ್ ಸುಮ್ಕಿರು. ಓ, ನನ್ನ ನಳಿ ಮೈ ಅಂದ್ರೆ ಏನು ಅನ್ಕೊಬಿಟ್ಟಿದೀಯೇ? ಆ ಮರಿಯನ್ನ ಮಾ ಕಲಿಸಿರ್ತಾನೆ ಕಾಣ್ ಸುಮ್ಕಿರ್ನೆ. ಓ, ಇಷ್ಟೊತ್ತು ಕುಚ್ಚ ಉಯ್ಕೊಂಡಿರ್ತಾನೆ ಕಣ್ಣೆ ಅವನು. ಸದ್ಯಕ್ಕೆ ಹಂಗೋ ಮನೆ ಒಳಗೆ ಸೇರ್ಸ್ಕೊಬಿಟ್ರೆ ಸಾಕು ಕಣ್ಯವ. ನನಗೆ ಆಯ್ತಿಲ್ಲ ಕಣೆ ಪಟೇಲಪ್ಪನ ಮನೆ ಕೆಲಸ ಮಾಡಕ್ಕೆ. ಹೋಗು, ನಾಚ್ಕದಂಗೆ ಆಯ್ತದೆ. ನಾವೇ ಒಬ್ರು ಕೆಲಸ ಕೊಡಂಗೆ ಇತ್ಕೊಂಡು ನಾವು ಅವ್ರ ಮನೆ ಬಿಕ್ಸೆ ಬಿಡ್ಕೊಂಡು ತಿನ್ನಂಗೆ ಆಗ್ಬಿಡ್ತಲ್ಲ ನನ್ನ ಪರಿಸ್ಥಿತಿ. ಏನು ಮಾಡಿದ್ರು ಮನೆ ಒಳಗೆ ಸೇರ್ಸ್ಕೊತಿಲ್ವಲ್ಲ ಅವ್ರ ಬಾಯಲ್ಲಿ ಮುನ್ನಾಕ. ಮನೆ ಒಳಗೆ ಸೇರ್ಸ್ಕೋಬೇಕು ತಾನೆ. ಏನು ಮಾಡ್ಬಾರ್ದು ತಪ್ಪು ಮಾಡಿದವನ ಯಾಕ? ಏನು ಹೊತ್ತಾಗೆ ಏನು ಇವರೇ ಸರಿಯಾ? ತೂ, ಹೆಂಗೋ ಈಗ ಬಂದು ಸರಿ ಐತಿ ಇವನು. ಏನಾರ ಅಕಸ್ಮಾತ್ ಅವನೇನು ಸೇರ್ಸ್ಕೊಳಕಿಲ್ಲ ಗಿರ್ಸ್ಕೊಳಕಿಲ್ಲ ಅಂದ್ರೆ ಯಾಕ ಇವನ್ ಕುಟ್ಲೆ ಹೊಂಟೋಗದ ನೀವ. ಆಯ್ತು ಸುಮ್ಕಿರ್ನೆ. ಈಗ ನೋಡು, ನಾನು ಹೇಳ್ತೀನಿ ಕೇಳ್ಕೊ. ಏನಾರೇ ಮರಿನ ಮನೆಗೆ ಹೋಗಕ್ಕೆ ಇವನೇನು ಒಪ್ಸಿದ್ರೆ ಅಲ್ಗ್ ಹೋಗದ, ಸರಿಯಾ? ಇಲ್ವಾ ಕರ್ಕೊಂಡು ನಡಿಯಪ್ಪ ನೀನೇ. ನಾನು ಇಲ್ಲಿ ರೇಕಿಲ್ಲ, ನಾನು ನಿನ್ ಬಿಟ್ಟಿರಕ್ಕಾಕಿಲ್ಲ ನನಗೆ. ಇವ್ ನೋಡ್ರಿ ಹಿಂಗೆ ಆಡ್ತಾನೆ, ನೀನು ನೋಡ್ರಿ ಹಿಂಗೆ ಹೋದ್ರೆ ಎತ್ತಾಗೋದಿ ಅಂತ ಗೊತ್ತಿಲ್ಲ. ನಾನು ನಿನ್ನ ಜೊತೆ ಬರ್ತೀನಿ ಅಂತ ಅನ್ನು, ಸರಿಯಾ? ಆಗ ಹೋಗ್ಬಿಟ್ಟು ಇರಕ್ಕಾಯ್ತದೆ. ಏನೋ ನಾವೇನು ಮರಿನಾಗೇನು ಗೇನರ್ ಬುದ್ಧಿ ಕಲ್ತಿದ್ದಾರೆ ನೀವು? ಅಚ್ಕಟ್ಟ ತಂದಾಕ್ತಾನೆ, ಉಣ್ಕೊಂಡು ತಿನ್ಕೊಂಡು ಕೂತ್ಕೊಳ್ಳೋದು. ಅದಕ್ಕೇನು ಅವ್ನಿಗೆ ಎಷ್ಟು ಬೇಜಾರು ಮಾಡ್ಕೊಂಡು ಹೋದ? ನೀನು ಬಿಟ್ಟು ಇರಕ್ಕಿಲ್ಲ ಕತೆ, ಅವನು ಕರ್ಕೊ ಹೋಯ್ತಾನೆ. ಸುಮ್ಕಿನ ಮಗ, ಯತ್ನೆ ಮಾಡಬೇಡ ನೀನು. ಏನು ಅವನೇನು ದೊಡ್ಡ ಇವನಲ್ಲ, ದೊಡ್ಡ ನನ್ನ ಮಗ. ಅದು ಹೆಂಗೆ ಕರ್ಕ ಬಂದಿಸ್ಕೊಂಡ ಆ ಮುಡಕ್ ತಾನೆ ಮಾನ ಮರೋದಿ ಬೇಡ ಮಗ. ಇವನೇನೋ ಗಂಡಸು ಕರ್ದ ಅವಳೆತ್ತ ಗುರ್ಸಟ್ಟಿ ಅವಳು ಸುಬ್ಬಿ ಮುಡೆ. ಅದು ಹೆಂಗೆ ಬಂದ್ಬಿಟ್ಟು ಅವಳು? ಅವಳು ಮನೆ ಹಾಳಾಗ ದರ್ದ್ರ ಮುಂಡೆ ಮದುವೆ ಆಗವಳೆ ಕತೆ ಹಾಕು, ಮದುವೆ ಆಗಿದಾರಂತೆ ಕತೆ, ಕಟ್ಕೊಂಡಿದ್ದಾನಂತೆ ಕಂಡೆ ನಿನ್ ಗಂಡ ಅವಳನ್ನ ಕಟ್ಕೊಂಡಿರೋದಕ್ಕೆ ಅವಳು ಬಂದು ಸೊಸೆ ಸೇವೆ ಮಾಡ್ತಾ ಇರೋದು. ಸೊಸೆ ಸೇವೆಯ ಏನು ಗಂಡೆತ್ತವಳಲ್ಲ ಅದಕ್ಕೆ ನಿನಗೆ ಬೇಡ್ದವ್ದು ಅವಳಿಗೆ ಕಣೆ ಮಗ. ಇರ್ಲಿ ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ. ಕಲ್ಸಕ್ಕಾಯ್ತದ ಅವ್ರಿಗೆ ಎಲ್ಲರ ಬುದ್ಧಿಯ ಕಲ್ಸಕ್ಕಾಯ್ತದೆ. ಸುಮ್ಮನಿರು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡಬೇಡ ನೀನು. ಹಂಗಲ್ಲ ಕಣವ, ನೀ ಏನೋ ತಪ್ಪು ಮಾಡಿದೆ. ನಾನು ಹೆಂಗೆ ಹೊಟ್ಟೆ ಉರಿಸ್ತಾರಲ್ಲ ಸರಿಯವ ಇವರು? ಏನೋ ಎಣ್ಣೆ ಎತ್ಬಿಡ್ತಾರ ಅಂತ ಕೋಪಕ್ಕೆ ನಾನು ಬಾಣ್ತನ ಮಾಡ್ದಂಗೆ ಹೋದ್ನಾ, ಈಗ ಬಂದಿಲ್ವಾ? ಯಾವಾಗ ನಾನು ಎತ್ತಿ ಬಂದವಳೆಲ್ಲ ಸೇರ್ಸ್ಕೊಳ್ಳೋದು ಅನ್ನೋದು ಒಂಚೂರು ಕನಿಕರಣನೇ ಇಲ್ವಲ್ಲ ಅವ್ರಿಗೆಲ್ಲವೇ? ಯಾವ ಕನಿಕರಣವೂ ಇಲ್ಲ, ಏನೂ ಇಲ್ಲ ಮಗ. ನಾನು ಹೇಳ್ತೀನಿ ಕೇಳು, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಅವ್ನ ಸಹವಾಸವೇ ಬೇಡ, ನನ್ನ ಮಗನ ಸಹವಾಸ, ಆ ಮರಿನ ಸಹವಾಸ ಯಾವುದೇ ಕಾರಣಕ್ಕೂ ಬೇಡ ಸುಮ್ಕಿರ್ನೆ. ಹೆಂಗೋ ಬಂದವನೇ ಅಲ್ವನೇ, ನಾನು ಅವತ್ತೇ ಬಡ್ಕೊಂಡ ಕಣೆ ಗುರ್ಸಟಿ ನಿನಗೆ. ಹೆಂಗೋ ಮದುವೆ ಆದ ಮಾರನೆಗೆ ಓಡೋದೆ ನೀನು, ನೀವು ತಗ ಬರ್ಬೇಡ ನೀನು. ನೀನು ಅಲ್ಲೇ ಇದ್ಬಿಡ್ನೆ ಮಗ, ಓಡೋದನ್ನು ಕುಟ್ಲೆ ಅಂತ ಅಷ್ಟು ಮಟ್ಟಿಗೆ ಬಡ್ಕೊಂಡೆ ನಾನು. ನನ್ನ ಮಾತ ನೀನು ಕೇಳಿದ್ರೆ ಇವತ್ತು ನ್ಯಾಯವಾಗಿ ಬದುಕುವೆ ನೀನು. ನೀನು ಅಯ್ಯೋ ಸುಮ್ಮನಿರವ, ನೀನು ಹಂಗೆ ಓಡ್ಬಂದೆ, ನಾನು ಹಂಗೆ ಓಡೋದ್ರೆ ಜನ ಆಡ್ಕೊಳಕ್ಕಿಲ್ವ ಅಂತ ನೀನು ಅಂದೆ. ನಿನಗೆ ಬುದ್ಧಿಲ್ದ ಆಟ ಆಡ್ದೆ ನೀನು. ಇವತ್ತು ಹಂಗೆ ಹಿಂಗೆ ಅಂತ ಮೈ ಪರ್ಚ್ಕೊಂಡ್ರೆ ಯಾವ್ದಕ್ಕೆ ಬಂದದವ? ಅಯ್ಯೋ ನಾನು ಏನವ ಮಾಡನೆ ನಾನು? ಅಯ್ಯೋ ಬಿಡತ್ತಾಗೆ ಪಾಪ ಕಟ್ಕೊಬಿಟ್ಟಿನಿ, ಮೋಸ ಮಾಡ್ಬೇಡ್ದು ಅನ್ಯಾಯ ಮಾಡ್ಬೇಡ್ದು ಅಂದ್ಬಿಟ್ಟು ಹೋಗಿ 6 ತಿಂಗಳ ಗಂಟ್ಲು ಯತ್ನೆ ಮಾಡಿದೆ. ಅದಾದ್ಮೇಲೆ ಯಾಕೋ ನನಗೆ ಮನ್ಸು ನೋವಾಗ್ಬಿಡ್ತು. ಅದಕ್ಕೆ ನಾನು ಬಂದಿದ್ದು ತಪ್ಪಾಗಿದ್ದು ಕಣೆವ, ನಿನ್ನ ಮಾತ ಕೇಳ್ಬೇಕಾಗಿತ್ತು ನಾನು ಅವತ್ತು. ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಇವತ್ತು ನಾನು ಯಾಕೆ ತಗೊಂಡು ನಾನು ಹೊಡ್ಕೊತ ಕುಂತೀವಿ, ಏನು ಮಾಡಿಯೇ ಆಗಿರುತ್ತೆ ಹೋಗಿದ್ದೋಯ್ತು ಮಗ, ಇನ್ನು ತಲೆಗೆಡ್ಸ್ಕೊಬೇಡ. ಬಂದರೆ ನನ್ಗೆ ಇರಕ್ಕಾಕಿಲ್ಲ, ನನಗೆ ಕರ್ಕೊಂಡು ಹೋಗು ನೀನು.
ನಾನು ಇರಕ್ಕಿಲ್ಲ ಅವ್ನು ಕೂಡ ಬಾಟ ಮಾಡಕ್ಕಿಲ್ಲ ನಾನು. ಅಚ್ಚುಕಟ್ಟ ತಂದಾಕ್ತಾನೆ, ಕೋಳಿ ಬಾಡು, ಮರಿ ಬಾಡು, ಮೀನು ಅದು ಇದು ಅಂತ ತಂದ್ಕೊಡ್ತಾನೆ, ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಕ್ಕಾಯ್ತದೆ. ಆಗನು ನಾನು ಇರಕ್ಕಿಲ್ಲ, ಯಾವ್ದೇ ಕಡೆ ಕರ್ಕೊಂಡು ಹೋಗು ನೀನು. ನಾನು ಅನ್ಕೊಂಡು ಬಾಡಕಿಲ್ಲ ನಾನು ಅಂತ ನಿಮಗ ಹೋಗ್ಕಾಯ್ತದೆ ತಗೆ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದು. ಈ ನನ್ನ ಮಗಂತ ಏನು ತಂದಕ್ಕ ನಿನ್ನ ಗಂಡ ಭಾಳ ಸೋಂಬೇರಿ ಕಣೆ, ನೋಡಿದ್ನಲ್ಲ ಬಾಳಗೆ ನಡ್ದನ್ಕನ್ ಹೇಳು ಕಣವ. ಅಯ್ಯೋ ಸುಮ್ಕಿರು, ನಾನೇ ಆಗಿರೋದ್ ಕಂದ್ಬಿಟ್ಟು ಹೊಡ್ದಾಡ್ತೇನೆ, ಬೇರೆದಾಗಿರೋ ಗಳಿಗಿರ್ತಿದ್ರವ ಹೇಳ್ತೀಯಲ್ಲ ನೀನು. ಅಳಿಮಯ್ಯ ಬಂದಪ್ಪ, ಹೋಗಿದ ಕೇಳ್ದ?
ಹಾಂ, ಕೇಳ್ದೆ ಕೇಳ್ದೆ.
ಉಗಿವೆ ಚೆನ್ನಾಗಿ ಕ್ಯಾಕುಸ್ ಮಕ್ಕೆ, ನಿನ್ ಮಕ್ಕಿ ಬೆಂಕಿ ನೀ ಬಡಿಯದ್ನೆ ಅಂತೆ ಬಡಿಯದ ಇಂತೆ ಬಡಿಯದ ಅಂತ ಚೆನ್ನಾಗಿ ಉಗಿಬೇಕಾಗಿತ್ತು. ದರ್ದ ನನ್ನ ಮಗನ್ಗೆ ನೋಡಿ ಯಾವ ಥರ ನಮ್ಮ ಹೊಟ್ಟೆ ಉರ್ಸ್ತಾ ಇದ್ದಾನು ಅಂತ, ಹೆಂಗ್ ಹೊಟ್ಟೆ ಉರ್ಸ್ತಾ ಇದ್ದಾನೆ ನೋಡ್ ಮರೆಯ.
ನಿಮ್ಮ ಅವ್ವನ್ ಹೊಡ್ದ ಅಂದ್ರೆ ಮಗ ಕಿತ್ತೋಗ್ಬೇಕು ಬಡ್ಡಿರ, ನಿಮ್ಮ ಅವ್ದಿರ್ನ ಬಡಿಯ.
ಅದಕ್ಕಪ್ಪ ಅದಕ್ಕೆ ಎಲ್ರಿಗೂ ಓಟೋಡ್ಕೆ ಬೈತಾ ಕೂತಿದ್ದೀರಿ ಇದೇಕಪ್ಪ ಯಾಕವ?
ಅಮ್ಮ ಕುತ್ಕೊಂಡ್ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ಲೈ. ನೀನು ಅಲ್ಲ ಶ್ವಾಸ ಎಣ್ಣೆ ತವಳೆ ಅಂದ್ಬಿಟ್ಟು ಅವಳಿಗೆ ಬಾಣ್ತಾರ ಮಾಡ್ಬೇಕಲ್ಲ ಅಂದ್ಬಿಟ್ಟು ಊರ್ ಊರ್ ಬಿಟ್ಟು ಕದ್ದೋಗಿದ ದರ್ದ್ರ ಮುಂಡೆ ನೀನ. ಹೆಣ್ಣೋ ಗಂಡೋ ನಮ್ಮ ಮಕ್ಕಳು ನಾವು.
ಅಯ್ಯೋ ಯಾರ ಮರೆಯ ಅಂದವರು ಅವ್ರ ಬಾಯಿಗೆ ಹುಳ ಸುರಿ ಅವ್ರು ಬರ್ಬರ್ ಬಂದೋಗ ನೋಡು ನೋಡವ ನೋಡವ ಇಲ್ದೋದ್ರ ಹೆಂಗ್ ಹೇಳಿದಾರು ಅಂದ್ಬಿಟ್ಟು.
ಏಯ್ ಮುಚ್ಚು ಮುಚ್ಚು ಬಾಯ, ಜಾಸ್ತಿ ಮಾತಾಡ್ಬೇಡ ನೀನು. ಯಾವತ್ತು ನನ್ನ ಸಾವಂತ ಸುಳ್ಳು ಬರಕಿಲ್ಲ ನನ್ನ ಬಾಯ್ಲಿ. ಸಾವಂತ ಯಾವತ್ತು ಸುಳ್ಳು ಅಂತ ಇಲ್ಲಿ ಗಟ್ಲು ಹೇಳಿಲ್ಲ. ನೀನು ಸುಳ್ಳು ಬೊಗಳ್ತಿದ್ದೀಯ, ನಿಮ್ಮ ಅವ್ವ ಬೊಗಳ್ತಾಳೆ.
ಅಲ್ಲ ನಾನೇ ಹೋಗಿ ಸುಳ್ಳು ಬಗ್ಲಿದೆ, ಇದೇ ನಿಂಗೆ ಹೇಳ್ತಾ ಇದೀನಿ ನೀನು? ಅವ್ರ ಮಾತು ಕಟ್ಕೊ ಬಂದು ಹಿಂಗೆ ಮಾತಾಡ್ತಾ ಇದೀರಲ್ಲ ನೀವು, ಸರಿಯಾ ನೀವು ಅಳಿ ಅಂದ್ರೆ ನೀನು ಸರಿಯಾದ ಅಳಿಯಕದ್ ಬಿಡು.
ಮುಚ್ಚಮ್ಮ ಮುಚ್ಚಮ್ಮ ಬಾಯ.
ಅಯ್ಯೋ ಯಾಕೆ ಮರೆಯ, ಅಲ್ಲ ಅವ್ರು ಏನೇನು ಹೇಳಿದ್ರು ಅಂದ್ಬಿಟ್ಟು ಮಾತು ಕಟ್ಕೊ ಬಂದು ಕುಣಿತಾ ಕುಂತಿದ್ಯಲ್ಲ ನೀನು, ಸರಿಯಾ ನೀನು? ಓ ಅವ್ರ ವಾರ್ದಾಡ್ಲಿ ಅಂತಾರೆ ಬೈದಾಡ್ಲಿ, ಚೆನ್ನಾಗಿರೋದವ್ರಿಗೆ ಇಷ್ಟ ಇಲ್ಲ ಕಣ್ಮರೆ, ಅದಕ್ಕೆ ಏನಾರು ಹೇಳ್ತಾರೆ. ಅವ್ರ ಮಾತು ಕಟ್ಕೊಂಡು ನೀನು ಬಂದ್ಬಿಟ್ಟು ಇಲ್ಲಿ ಕುಣಿತಾ ಕುಂತಿದ್ಯಲ್ಲ ನೀನು, ಬುದ್ಧಿಲ್ಲ ನಿನ್ಗೆ? ಏ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಬಿಡು ನೀನುವೇ. ನೋಡಪ್ಪ ನೀನು ಅದೇನು ಮಾಡ್ಕೊಂಡು ಅದು ನನ್ಗೆ ಗೊತ್ತಿಲ್ಲ. ನಾನು ಅಲ್ಲಿ ಹೋಯ್ಕಿಲ್ಲ ನೀನು ಮನೆಗೆ, ನಾನು ಇರಕ್ಕಿಲ್ಲ ನಾನು ಬರ್ತೀನಿ, ಅದೆಲ್ಲ ಕರ್ಕೊಂಡೋಗಿ ಇಸ್ಕಡೆ ಇಸ್ಕೋಗು ನೀನು. ಹ್ಞೂ
ತೀಟೆ ಬಂದದ ನೀನು ಕರ್ಕೊಳಕ್ಕೆ ಕಿರ್ಸ್ಕೊಳಕ್ಕೆ ನಿಮ್ಮ ಅವ್ವ ನಿನ್ನ ಮಕ ಸೇರ್ಸೊಡ್ತೀನಿ. ಓ ಎರಡು ಸೊಸೆಗೆ ಪಾಪ ಕಡೆ ಬಾಣ್ತಾರ ಮಾಡ್ಕೊಂಡು ಚೆನ್ನಾಗಿ ಇರ್ಸ್ಕೊಳ್ದಾನೆ ಬಿಟ್ಟು ಹೋಗಿದ್ಲಂತ ಅಪ್ಪನ ಮನೆಗೆ. ಯಾಕೆ ಹೋಗಿದ್ಲ ಕಣೆ?
ಹಬ್ಬಕ್ಕೆ ಅಂತ ಕರೆಗೆ ಬಂದಿದ್ದಾನಂತ ಅಮ್ಮ, ಅದಕ್ಕೆ ಹೋಗಿದ್ದೆ ನಾನು.
ಓಹೋ, ಹಬ್ಬಕ್ಕೆ ಹೋಗ್ಬೇಕಾ? ಹಬ್ಬಕ್ಕೆ ನಿನ್ನ ಅವ್ವ ನಿನ್ನ ಮನೆ ಸೊಸೆ ಮಾಡಿಕೊಂಡು ನೀನು ಹಸಿ ಬಿಸಿ ಬಾಣ್ತಿ ಮಾಡಿಕೊಂಡು ಹಬ್ಬಕ್ಕೆ ಹೋಗಿ ಉಣ್ಣೇಬೇಕಾಗಿತ್ತ? ಏನು ನೀನು ಹೋಗ್ಲಿಲ್ಲ ಅಂತಿದ್ರೆ ಸತ್ತೋರು ಯಾರು ಬದುಕಿಲ್ವಂತ? ತಿರ್ಗಾ ಮಾತಾಡ್ತಿಲ್ಲ, ಮಾನ ಮರೋದಿಲ್ವಾ?
ಅಯ್ಯೋ ಅಯ್ಯೋ ಸುಮ್ಕಿರ ಆಯ್ತು, ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಏನು ಇರಬಾರ್ದು ಮಕ್ಳು ಎತ್ತಿದಾಳ. ನಾವೆಲ್ಲ ಎತ್ತು ಮಾರನೆಗೆ ಬೆಳಿಕೊಂಡ್ ತೊಳ್ಕೊಂಡು ವಾಗ್ತಾನ ಮಾಡ್ಕೊಂಡು ಮಾರನೆಗೆ ಹೋಗಿ ಬಾವಿಲಿ ನೀರು ಸೇತಿದ್ ನೋಡ್ಬಿಟ್ಟು, ಅಯ್ಯೋ ಕ್ವಾಣಮ್ಮ ಎಷ್ಟು ಸತ್ಯಾಗಿದೆ ನೀನು, ಹೆಂಗ್ಸು ನೀನು ಹೆಂಗ್ಸು, ಎತ್ತು ಮಾರನೆಗೆ ಬಂದು ನೀರು ಸೇತಾ ಕೂತಿದ್ದಿಲ್ಲ ಬಾವಿಲಿ, ಎಷ್ಟು ನಿನಗೆ ಶಕ್ತಿ ಇರೋದು, ದೇವ್ರು ಎಷ್ಟು ಶಕ್ತಿ ಕೊಟ್ಟಿರೋದು ಅಂದ್ಬಿಟ್ಟು ಊರಲ್ಲಿ ಹೆಂಗಸ್ರುಗಳು ಬಾಯಿ ಮೇಲೆ ಕೈ ಮಡಿಕೊಬಿಟ್ರು ಗೊತ್ತಾ ಅಂತವಳು ನಾನು. ಹಂಗೆ ಒಂಚೂರು ವಾಗ್ದಾನ ಮಾಡ್ಕೊಂಬಿಟ್ಟಿದ್ರು ಏನಾಯ್ತಿತ್ತು ಅವಳಿಗೆ? ಏನಾಯ್ತಿತ್ತು? ಏನು ಗಂಡೆತ್ ಮಡಗಿದ್ಲಾ? ಹೇಳ್ತೀಯ ತಿರ್ಗಬ ಅದಕ್ಕಪ್ಪ ಹಂಗೆ ಮಾತಾಡಿಯೇ? ಅವ್ರೇನೋ ತಿಳುವಳಿಕೆಲ್ದಂಗೆ ಮಾತಾಡ್ತಾರೆ, ನೀನು ಹಂಗೆ ಮಾತಾಡ್ತೀಯಲ್ಲ ನೀನು. ಐ ಬುದ್ಧಿಲ್ಲ ನಿನಗೆ. ಅದೇನು ಕರ್ಕೊಂಡೋಗಿ ಇರ್ಸ್ಕೊ, ಕರ್ಕೊಂಡೋಗಿ ಇರ್ಸ್ಕೊ ಕಾಳಿ, ಒಣೆ ಕಾಳಿ ಒಣೆ ನೀನು, ನಾಳೆಗೆ ನಾನು ಬರ್ತೀನಿ. ಒಣೆ ಇವತ್ತು ಇರೋಣೆ ನೀನು.
ಯಾವಳು ಬಂದಳು ಬರ್ಲಿ, ಹೆಂಗ್ ಮಾಡ್ಬೇಕು ಅಂತ ನಂಗೂ ಗೊತ್ತು, ಬಿಟ್ಟು ಕಳಿಸ್ತೀನಿ ಅಲ್ಲಿಂದಾನೇ.
ಅಲಕನ್ ಮರೆಯ, ಅವ್ರು ಇವ್ರು ಚಾಡಿ ಮಾತು ಕಟ್ಕೊಂಡು ಬಂದು ನನಗೆ ಮಾತಾಡ್ತಾ ಇದೆಯಲ್ಲ ನೀನು, ಸರಿಯಾ ನೀನು ಮಾತಾಡ್ತೀರ ಮಾತ್ಕೊಳ್ಳು. ಅವನೇನೋ ದೂರ ಅಲ್ಲಿ ಅಂತಾನೆ ಹಂಗೆ ಆಡ್ತಾನೆ.
ಹಾ, ನೀನ್ ಕಂಡ್ರೆ ಸುಮ್ಮನೆ ಅಂದ್ರೆ ಸಾವಂತ ಸಾವಂತ ಅಂತ ಮುಂದ್ಗಡೆ ಅನ್ನೋದು, ಹಿಂದ್ಗಡೆ ಎಷ್ಟು ಹೊಟ್ಟೆ ಉರಿ ಮಾಡ್ತಾನೆ ಅಂತ ನಿನ್ಗೇನ್ ಗೊತ್ತು? ಹೋಗಪ್ಪ ಪೆದ ಮುಂಡೆ ಮಗನೇ, ಒಳ್ಳೆ ಬುದ್ಧಿ ಇಲ್ಲ ಆಟ ಆಡ್ವೆ ನೀನು.
ಏಯ್, ನನ್ನ ಸಾವಂತನ ಬಗ್ಗೆ ಒಂದು ಮಾತಂದ್ರುವೆ ತಲೆ ಮೇಲೆ ಸೈಜ್ಗಳು ತೆಗ್ದಿರ ಹಾಕ್ಬಿಡ್ತೀನಿ ಉದಿರ್ನ ಬಿಡಿಯ ನಿಮ್ಮ. ಓ, ನನ್ನ ಸಾವಂತ ಎಂತವನಂತ ನನಗೆ ಗೊತ್ತು. ಓ, ನಿನ್ನಂಗಲ್ಲ ತೊಟ್ಕಲು ತಟಪಟ ಇಲ್ಲ ಅವನಲ್ಲಿ. ಅವ್ನು ಇರೋದೇ ಮಾತಾಡೋದು, ಇಲ್ದೋದೇನು ಮಾತಾಡಕ್ಕಿಲ್ಲ ಅವನು. ಓ, ಒಳ್ಳೆ ಸರಿ ಬಿಡು, ನಿಮ್ದೊಳೆ ಚೆನ್ನಾಗಿ ಆಡ್ತಿದ್ರಿ ನೀವೇ.
ಈಗ ಏನೀಗ ಅಂತ ಈಗ ಆಗಿದಾಯ್ತು ಹೋಗಿದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಜಗಳ ಆಡ್ಬೇಕು ಅನ್ಕೊಂಡು ನಿಂತಿದ್ಯಾ ನೀನು? ಅದೇನ್ ಸರಿ ಮಾಡ್ಕೊಳಕ್ ಕಲಿಬೇಕು. ಒಂದ್ ಮಾತು ಬರ್ತವೆ ಹೋಯ್ತವೆ ಅಂತರ ಮಧ್ಯದಲ್ವೇ. ಓ, ಈಗ ಮನೆ ಒಳಗೆ ಸೇರಿಸ್ತಾನ ಅವನಲ್ಲ, ನನ್ನ ಮಗಳಿಗೆ ಬೀದಿಲಿ ನಿಂತವಳಲ್ಲ, ಸರಿಯಾ? ನಿನ್ ಚೆನ್ನಾಗಿ ಕಾಣ್ತದ, ನಿನ್ ಲಕ್ಷಣ ಕಾಣ್ತದ ಹೇಳು. ಕರ್ಕೊಂಡೋಗೋದು ಏನು ಇಸ್ಕೋಗು.
ಹ್ಞೂ, ಕರ್ಕೊಂಡು ಗಿರ್ಸ್ಕೊಳ್ಳೋದಂತಿದೆ ಬಡ್ಡೆ ತವ, ಏನಾರ ಮಾಡ್ಕೊ ಸಾಯ್ರಿ.
ಅಯ್ಯೋ ಮರೆಯ ಬಾ, ಅಯ್ಯೋ ಮರೆಯ, ಯಾಕೆ ಮರೆಯ ನೀನು ಕೈ ಕೊಡ್ತಾ ಇದೆಯಲ್ಲ, ಆ ಮುಂಡೆ ಮಗನ ಕೈ ಕೊಟ್ಟ ನೀನು ಹಿಂಗಾದ್ರೆ ಹೆಂಗ್ ಮಾಡನೆ?
ಹೋಗಿ ಒಳೆಯ ಬಾವೆ, ನೀರು ತುಂಬ ನಿಂತವೆ, ಹೋಗಿ ಬಿದ್ದು ಸಾಯೋಗು.
ಅಯ್ಯೋ ನಿಂತಿದ್ದಿ ಮಾಡ, ನೀನು ಅಪ್ಪ ಮಾಡ ನೋಡವ ನೋಡು, ನನ್ನ ಅಳಿಮಯ ಸರಿ, ನನ್ನ ಅಳಿಮಯ ಸರಿ ಅಂತಿದ್ದಲ್ಲ, ಹೆಂಗ್ ಮಾತಾಡ್ಬಿಟ್ಟು ಹೋಯ್ತಿದ್ದಾನು. ಮಾತಾಡ್ಲಿ ಮಾತಾಡ್ಲಿ ಸುಮ್ಕಿರವ, ಮಾತಾಡ್ಲಿ ಸುಮ್ಕಿರು. ಇವತ್ತು ಮಾತಾಡಕ್ಕಾಲ ಬಂದ ನನ್ಗೆ ಅದಕ್ಕೆ ಮಾತಾಡ್ತಾನೆ, ಮಾತಾಡ್ಲಿ ಸುಮ್ಕಿರು. ಇದೇರು ಬಾ, ಆಯ್ತು ಆಗಿದಾಯ್ತು ಹೋಗಿದಾಯ್ತು.
ಹೋಗಿ ಬಾಯಿ ಮುಚ್ಕೊಂಡು ನಿಮ್ಮ ಮಗುನ ಮೇಲೆ ಮಕ ಸೇರ್ಸ್ಕೊಡ್ದಾನು ಬಂದ್ರು ಮಾತ್ರ ಸೈಜ್ಗಳು ತಲೆ ಮೇಲೆ ತಾಕ್ಬಿಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.